Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಕಾರ್ತಿಕ ಮಾಸದ ಮಂಗಳವಾರ ದಿನ. ಈ ಕಾರ್ತಿಕ ಮಾಸದ ಮಂಗಳವಾರ ದಿನ ಸಪ್ತಮಿ ಬಂದಿದೆ. ಸಪ್ತಮಿ ಬಂದಿರುವುದು ಒಂದು ತುಂಬಾ ಶಕ್ತಿಯುತವಾದಂಥ ಒಂದು ದಿನ ಇವತ್ತು ಅಂತಲೇ ಹೇಳ್ಬೋದು. ಇವತ್ತಿನ ದಿನ ನೋಡಿ, ನಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆಯನ್ನು ಹೋಗ್ಲಾಡ್ಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಮನೆಯಲ್ಲಿ ಹಣದ ಅರಿವು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ, ನಮಗೆ ತಕ್ಷಣಕ್ಕೆ ನಮಗೆ ಹಣ ಬೇಕು ಅಂತ ಅನ್ನೋದಕ್ಕೋಸ್ಕರ ಮನೆಯಲ್ಲಿ ಹಣದ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡಿ ಹಣವನ್ನು ವೃದ್ಧಿಸೋಕ್ಕೋಸ್ಕರ ಒಂದು ಮನಿ ಬೌಲ್ನ ನಾವು ರೆಡಿ ಮಾಡ್ಕೊಳ್ಳೋಣ. ಈ ಒಂದು ಮನಿ ಬೌಲ್ ಮನೇಲಿ ಇದ್ದರೆ ಸಾಕು ಫ್ರೆಂಡ್ಸ್, ನಿಮಗೆ ಹಣಕ್ಕೆ ಕೊರತೆನೇ ಬರಲ್ಲ ಅಂತಲೇ ಹೇಳ್ಬೋದು. ಹಣಕ್ಕೆ ಕೊರತೆನೇ ಬರಲ್ಲ, ಜೊತೆಗೆ ಹಣ ಹಿಂದಿಂದನೇ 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 ಬರ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಮಿರಾಕಲ್ ರೀತಿಯಲ್ಲಿ ಒಂದು ಪರಿಹಾರ, ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಇದೊಂದು ಅಂದರೆ ಮನಿ ಬೌಲ್ನ ಒಂದು ಮಿರಾಕಲ್ ಪವಾಡದ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ನಿಮಗೆ ಒಂದು ಗಾಜಿನ ಬಟ್ಲ ತೋರಿಸ್ತಾ ಇದ್ದೀನಿ. ಅದ್ರ ಒಳಗೆ ಕಾಯಿನ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಗಾಜಿನ ಬಟ್ಲು ಮತ್ತು ಈ ಕಾಯಿನ್ಸ್ಗಳನ್ನ ಇಟ್ಕೊಂಡು ಜೊತೆಗೆ ಇನ್ನೂ ಒಂದು 3 ಪದಾರ್ಥಗಳಿದೆ. ಆ ಒಂದು 3 ಪದಾರ್ಥಗಳನ್ನು ಸಹ ನಾವು ಇದಕ್ಕೆ ಸೇರಿಸ್ಕೊಂಡು ಇವತ್ತಿನ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತಕ್ಷಣಕ್ಕೆ ಹಣ ಬೇಕು ಅಂತಂದರೆ ನಿಮಗೆ ಸಿಗುತ್ತೆ. ಜೊತೆಗೆ ಹಣದ ಸಮಸ್ಯೆ ಇದ್ದರೆ ಬಗೆಹರಿಯುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಹಣಕಾಸಿಗೆ ಸಂಬಂಧಪಟ್ಟಿದ್ದಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ. ಮತ್ತು ದಿನದಿಂದ ಇದನ್ನು ಮಾಡಿದ ಮೇಲೆ ದಿನದಿಂದ ದಿನಕ್ಕೆ ಹಣಕಾಸು ವೃದ್ಧಿಯಾಗುತ್ತೆ ಮನೆಯಲ್ಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಣಕಾಸಿನ ಅರಿವು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಂತಹ ಒಂದು ಮಿರಾಕಲ್ ಪವಾಡದ ರೀತಿಯಲ್ಲಿ ವರ್ಕ್ ಮಾಡುತ್ತೆ ಈ ಒಂದು ಮನಿ ಬೌಲ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ, ಮಿರಾಕಲ್ ಆಗಿ ನೀವು ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಮನಿ ಬೌಲ್ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಇವತ್ತಿನ ದಿನ ಸಾಯಂಕಾಲ ನಾವು ರಾತ್ರಿ ಮಲಗುವಂಥ ಸಮಯದಲ್ಲಿ ಇದಕ್ಕೆ ಇನ್ನೂ 4 ಪದಾರ್ಥಗಳನ್ನ ಸೇರಿಸ್ಕೊಂಡು ಯಾವ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ತಕ್ಷಣಕ್ಕೆ ಹಣ ಸಿಗುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಕೆಲವೊಂದು ಸಲ ನಾವು ನೋಡೋದಾದರೆ ನಮ್ಮ ಜೀವನದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ನಮಗೆ ಗೊತ್ತಿಲ್ಲದೇ ನಮಗೆ ಎಷ್ಟೊಂದು ಸಲ ನಮಗೆ ಹಣಕಾಸಿನ ದಾರಿದ್ರ್ಯತೆ ಅನ್ನೋದು ಕಾಡ್ತಾ ಇರುತ್ತೆ ಅಲ್ವಾ. ದಿಢೀರಂತ ಹಣಕಾಸಿನ ಸಮಸ್ಯೆ ಬಂದ್ಬಿಡುತ್ತೆ. ಅದು ಯಾವ ರೀತಿ ಬಗೆಹರಿಸ್ಕೋಬೇಕು ಅಂತಲೇ ನಮಗೆ ಗೊತ್ತಾಗಲ್ಲ. ಕಷ್ಟಪಟ್ಟು ದುಡಿತೀವಿ, ಆದರೆ ದುಡ್ದಂಥ ಹಣ ನಮಗೆ ಕೈಯಲ್ಲಿ ಉಳಿಯೋದೇ ಇಲ್ಲ ಅಲ್ವಾ. ನಮಗೆ ದುಡ್ದಂತಹ ಹಣ ಇವತ್ತು ದುಡ್ಕೊಂಡು ಆ ಮನೆಗೆ ತಂದಿರ್ತೀವಿ, ನಾಳೆ ಆಗೋಷ್ಟೊಳಗೆ ಅದು ಯಾವುದಾದ್ರೂ ಒಂದು ಮೂಲೆಯಿಂದ ಅದು ಖರ್ಚಾಗ್ಬಿಟ್ಟಿರುತ್ತೆ. ಅಂದರೆ ಮನೆಯಲ್ಲಿ ಮಕ್ಕಳು ಫೀಸ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಒಂದು ಹಾಸ್ಪಿಟ್ಲಿಗೆ ತಗೊಂಡೋಗಿ ಹಾಕೋದಾಗಿರ್ಬೋದು, ಇಲ್ಲ ಒಂದು EMI ಕಟ್ಟೋಕ್ಕಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳು ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇ ಮುಂದೆ ಬಂದ್ಬಿಡುತ್ತೆ. ಮುಂದೆ ಬಂದಾಗ ನಾವು ಅದಕ್ಕೆ ಹಣನ ನಾವು ಕಟ್ಟಲೇಬೇಕು ಅಲ್ವಾ? ಇಲ್ಲ ಅಂತ ಅಂದರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯ ಅಲ್ವಾ? ಕಷ್ಟಪಟ್ಟು ದುಡಿದ್ರೂ ಸಹ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಸಹ ಉಳಿಯಲ್ಲ. ತಂದಂಥ ದುಡ್ಡೆಲ್ಲ ಅದಕ್ಕೆ ಇದಕ್ಕೆ ಅಂತಲೇ ಎಲ್ಲ ಖರ್ಚಾಗೋಗ್ಬಿಡುತ್ತೆ ಅಂತಂದಾಗ ನಾವು ಇವತ್ತಿಂದ ನಾನು ತೋರಿಸ್ಕೊಳ್ಳುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ, ಅದರಲ್ಲೂ ಮನಿ ಬೌಲ್ ಅಂತ ತಂತ್ರ ಪರಿಹಾರ ನೀವು ಮಾಡಿ ನೋಡಿ. ಖಂಡಿತ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಮಿರಾಕಲ್ ಪವಾಡದ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುವಂತಹ ಒಂದು ತಂತ್ರದ ಪರಿಹಾರ ಅಂತ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು ತಿಳಿಸ್ಕೊಟ್ಟಿರುವಂತಹ ಕೆಲವು ತಂತ್ರಗಾರಿಕೆಗಳು ಅದನ್ನ ನಾವು ಮನುಷ್ಯರು ಮಾಡಿಕೊಂಡು ಮನುಷ್ಯನ ಏಳಿಗೆಗಾಗಿಯೇ ಅವರು ಮನುಷ್ಯನಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಂಡು ಮನುಷ್ಯನಲ್ಲಿ ಹಣದ ಹರಿವನ್ನು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ, ಹಣದ ಸಮಸ್ಯೆನ ಹೋಗಲಾಡ್ಸೋದಕ್ಕೋಸ್ಕರ ಅಂತಲೇ ನಮಗೆ ತೋರಿಸ್ಕೊಟ್ಟಿರುವಂತಹ ಒಂದು ಮನಿ ಬೌಲ್ನ ಒಂದು ಪವಾಡ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಅಲ್ವಾ? ಹಾಗಾದರೆ ಆ ಒಂದು ಮನಿ ಬೌಲ್ನ ಪವಾಡನ ನಾವು ಯಾವ ರೀತಿ ಮಾಡೋದು, ಅದು ಇವತ್ತಿನ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನಾನು ಹೇಳ್ಕೊಡುವಂತಹ ಮನಿ ಬೌಲ್ಗೆ ನೀವು ಇನ್ನೂ 4 ಪದಾರ್ಥಗಳನ್ನ ಸೇರಿಸ್ಕೊಂಡು ನೀವು, ಸಾರಿ 3 ಪದಾರ್ಥಗಳನ್ನ ಸೇರಿಸ್ಕೊಂಡು ನೀವು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರ ಮಾಡ್ಕೊಳ್ಳೋ ತಕ್ಷಣ ನಿಮ್ಗೆ ಯಾವ ರೀತಿ ತಕ್ಷಣ ನಿಮ್ಗೆ ಹಣ ಬರುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ಮಿರಾಕಲ್ ರೀತಿಯಲ್ಲಿ ಪವಾಡದ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಅದನ್ನ ಯಾವ ರೀತಿ ಮಾಡೋದು, ಅದನ್ನ ಮಾಡಿ ಅದು ಯಾವ ಜಾಗದಲ್ಲಿ ಇಡಬೇಕು, ಅದರಿಂದ ನಮಗೆ ಎಷ್ಟು ದಿನದಲ್ಲಿ ನಮಗೆ ಹಣ ಬರುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಅದನ್ನ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಕೆಲವೊಂದು ಬಾರಿ ನಮಗೆ ತಕ್ಷಣಕ್ಕೆ ನಮಗೆ ಹಣ ಬೇಕಾಗುತ್ತೆ. ಈಗ ಮಕ್ಕಳು ಫೀಸ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ EMI ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಒಂದು ಮಹಿಳೆಯರು ಮಾಡ್ಕೊಂಡಿರುವಂತಹ ಒಂದು ಸಂಘ ಸಂಸ್ಥೆಗಳಿಗೆ ಹಣ ಕಟ್ಟುವಂಥ ಒಂದು ಪರಿಸ್ಥಿತಿನೂ ಸಹ ಬಂದುಬಿಡುತ್ತೆ ಅಲ್ವಾ? ಆಗ ನಾವು ಏನು ಮಾಡ್ತೀವಿ ರೀ, ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಹೇಳಿ ನಮ್ಗೆ ಗೊತ್ತಿರೋರ್ನೆಲ್ಲ ನನಗೆ ಸಾಲದ ರೂಪದಲ್ಲಿ ಹಣ ಕೊಡಿ ಅಂತ ಅಂದ್ಬಿಟ್ಟು ನಾವು ಕೇಳೇ ಕೇಳ್ತೀವಿ ಅಲ್ವಾ? ನೀವು ಕೇಳೇ ಕೇಳ್ತೀರಾ. ಆದರೆ ಅವ್ರು ಕೊಡ್ತೀವಿ ಅಂತ ಅನ್ಕೋತಾರೆ, ಅವ್ರ ಹತ್ರ ಹಣ ಇದ್ದರೆ ಕೊಡ್ತಾರೆ. ಅಕಸ್ಮಾತ್ ಕೊಡಲಿಲ್ಲ ಅಂತ ಅಂದರೆ ನೀವು ಒದ್ದಾಡುವಂಥ ಪರಿಸ್ಥಿತಿ ಕೆಲವೊಂದು ಸಲ ಹೆಣ್ಮಕ್ಳಿಗೆ ಬಂದೇ ಬರುತ್ತೆ. ಹೆಣ್ಮಕ್ಳೆಲ್ಲ ಗಂಡ್ಮಕ್ಳಿಗೂ ಸಹ ಇದು ಬಂದೇ ಬರುತ್ತೆ ಅಲ್ವಾ? ಹಣದ ಒಂದು ಸಮಸ್ಯೆ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂಥ ಹಣದ ಸಮಸ್ಯೆ ಅಂತ ಅನ್ನೋದು ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇವತ್ತು ದಿನ ನಾನು ಹೇಳ್ಕೊಡುವಂಥ ಇದೊಂದು ಮನಿ ಬೌಲ್ನ ರೆಮಿಡಿನ ಮಾಡಿ ನೋಡಿ. ಇದಕ್ಕೆ ಬೇಕಾಗಿರುವಂಥದ್ದು ನೋಡಿ, ನಮಗೆ ಇಲ್ಲಿ ಗಾಜಿನ ಒಂದು ಬೌಲ್ನ ತೆಗೆದುಕೊಳ್ಬೇಕಾಗುತ್ತೆ. ಇದು ಗಾಜಿನ ಬೌಲು ಕುಜಕಾರಕ. ಈ ಗಾಜಿನ ಬೌಲಿಂದಲೇ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಕಸ್ಮಾತ್ ಗಾಜಿನ ಬೌಲು ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಬೆಳ್ಳಿಯ ಬಟ್ಲಾದ್ರೂ ತೆಗೆದುಕೋಬೋದು, ಇಲ್ಲ ಒಂದು ತಾಮ್ರದ ಬಟ್ಲಾದರೂ ನೀವು ತೆಗೆದುಕೊಳ್ಬೋದು. ಆದರೆ ಸ್ಟೀಲು, ಪ್ಲಾಸ್ಟಿಕ್ಕು ಇಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ.
ಯಾಕೆ ಅಂತಂದರೆ ಇದು ನಮಗೆ ಅಂದರೆ ಮೇನಾಗಿ ನೀವು ಆದಷ್ಟು ಎಲ್ಲಾದ್ರಿಗಿಂತ ಈ ರೀತಿ ಇರುವಂಥ ಒಂದು ಗಾಜಿನ ಬೌಲ್ನ ತೆಗೆದುಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ತಕ್ಷಣಕ್ಕೆ ಇದು ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗಾಗಿ ನೋಡಿ, ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲ್ನ ತೆಗೆದುಕೊಳ್ಳಿ. ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಕಾಯಿನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಈ ಕಾಯಿನ್ಸ್ಗಳಲ್ಲಿ 7 ಕಾಯಿನ್ನ ನೀವು ಇದರ ಒಳಗಡೆ ಹಾಕಬೇಕಾಗುತ್ತೆ. ನೋಡಿ, ಒಂದು ನೋಡಿ ನಾನು ಹಾಕ್ತಾ ಇದ್ದೀನಿ. 1, 2, 3, 4, 5, 6, ನೋಡಿ 7. 7 ಕಾಯಿನ್ನ ಈ ಒಂದು ಗಾಜಿನ ಬೌಲ್ ಒಳಗಡೆ ಹಾಕಿದ್ದೀನಿ. ಅಂದರೆ ನೀವು ನಾನಿಲ್ಲಿ 2 ರೂಪಾಯಿ ಮತ್ತು 1 ರೂಪಾಯಿ ಕಾಯಿನ್ಸ್ಗಳನ್ನ ತೆಗೆದುಕೊಂಡಿದ್ದೀನಿ. ನೀವು 1 ರೂಪಾಯಿನೂ ತೊಗೋಬೋದು, 2 ರೂಪಾಯಿನೂ ತೊಗೋಬೋದು, ಇಲ್ಲ ಒಂದು 5 ರೂಪಾಯಿ ಕಾಯಿನು ಸಹ ನೀವು ತೆಗೆದುಕೊಳ್ಬೋದು. ಅಂದರೆ ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಒಟ್ಟು ಟೋಟಲಾಗಿ 7 ಕಾಯಿನ್ ಮಾತ್ರ ಇದಕ್ಕೆ ನೀವು ಹಾಕಬೇಕಾಗುತ್ತೆ. ಇದು ನೋಡಿ, ಇದು ಮನಿ ಬೌಲು. ಇದು ಹಣವನ್ನು ಮ್ಯಾಗ್ನೆಟ್ ಅಂತೆ, ಅಂದರೆ ಈ ಒಂದು ಗಾಜಿನ ಬೌಲು ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆದು ತರುತ್ತೆ. ಹಾಗಾಗಿ ನಾವು ಗಾಜಿನ ಬಾಟಲ್ ಅಂದರೆ ಸಾರಿ ಗಾಜಿನ ಒಂದು ಬಟ್ಲೆ ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಕಾಯಿನ್ಸು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ, ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುವಂಥದ್ದು ಇದು ಕಾಯಿನ್ಸು ಅಂತಲೇ ಹೇಳ್ಬೋದು. ಇದ್ರ ಮೇಲ್ಗಡೆ ನೀವು ಇನ್ನೂ 2 ವಸ್ತು, ಇನ್ನೂ 3 ವಸ್ತು ಪದಾರ್ಥಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಈಗ ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್ ನೋಡಿ, ಇದಕ್ಕೆ ನೀವು ಈಗ ಏನು ಮಾಡಬೇಕು ಅಂತಂದರೆ ನೋಡಿ, ಈ ಬೌಲ್ಗೆ ಕಾಯಿನ್ ಹಾಕಿದ್ದೀರಾ ಅಲ್ವಾ, ಈ ಕಾಯಿನ್ ಮೇಲೆ ನೀವು ನೋಡಿ, ನಾನು ಇಲ್ಲಿ ನಿಮಗೆ ಸಕ್ಕರೆನ ತೋರಿಸ್ತಾ ಇದ್ದೀನಿ. ಸಕ್ಕರೆ ತುಂಬದೇ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮಲ್ಲಿ ಕಲ್ಸಕ್ಕರೆ ಇದ್ದರೆ ಅದನ್ನು ಹಾಕೊಳ್ಳಿ. ಅಕಸ್ಮಾತ್ ಕಲ್ಸಕ್ಕರೆ ಇಲ್ಲ ಅಂತ ಅಂದರೆ ನೋಡಿ, ನಾನಿಲ್ಲಿ ನಿಮಗೆ ಸಕ್ಕರೆನ ತೋರಿಸ್ತಾ ಇದ್ದೀನಲ್ವ, ಸಕ್ಕರೆನ ನೀವು ಇದ್ರ ಒಳಗಡೆ ನೋಡಿ ಈ ರೀತಿ ಕಾಯಿನ್ ಮೇಲೆ ತುಂಬ ಇದು ಕ್ಲೋಸ್ ಆಗಬೇಕು ಕಾಯಿನ್ಸ್, ಆ ರೀತಿ ಈ ರೀತಿ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ನೋಡಿ ಈ ರೀತಿ ಫುಲ್ಲು ಕ್ಲೋಸ್ ಮಾಡಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಕ್ಲೋಸ್ ಮಾಡಿದ್ದೀನಿ. ಅಂದರೆ ಅಡೀಲಿ ಕಾಯಿನ್ ಇದೆ, ಮೇಲ್ಗಡೆ ಸಕ್ಕರೆಯಿಂದ ಕಾಯಿನ್ನ ಮುಚ್ಚಿದ್ದೀವಿ ನಾವು. ನೋಡಿ, ಈ ರೀತಿ ಮುಚ್ಚಿದ ಮೇಲೆ ನೀವು ಏನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಸಕ್ಕರೆನ ಹಾಕಿ ಕಾಯಿನ್ನ ಕ್ಲೋಸ್ ಮಾಡಿದ್ದೀನಲ್ವಾ. ನಂತರ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಾನು ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. 7 ಲವಂಗನ ತೋರಿಸ್ತಾ ಇದ್ದೀನಿ. 7 ಲವಂಗನೂ ಸಹ ಈ ಒಂದು ಸಕ್ಕರೆ ಮೇಲೆ ನೀವು ಈ ರೀತಿ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವಾ, ಸಕ್ಕರೆ ಮೇಲೆ 7 ಲವಂಗನ ಈ ರೀತಿ ಹಾಕ್ಕೊಳ್ಳಿ. ನಂತರ 6 ಕರ್ಪೂರನ ತೆಗೆದುಕೊಳ್ಬೇಕಾಗುತ್ತೆ. ನಾನಿಲ್ಲಿ ಕರ್ಪೂರನ ಸ್ಕಿಪ್ ಮಾಡ್ತಾ ಇದ್ದೀನಿ, ಅಂದರೆ ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. 6 ಕರ್ಪೂರನ ನೀವು ಹಾಕಲೇಬೇಕು. ಅಂದರೆ ನನ್ನ ಕರ್ಪೂರ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. 6 ಕರ್ಪೂರನ ನೀವು ಇದ್ರ ಮೇಲೆ ಇಡಿ. ಅಂದರೆ ನೀವು ಕರ್ಪೂರದ ಬಿಲ್ಲೆಗಳು ಬರುತ್ತೆ ಅಲ್ವಾ, ನೀವು ಮನೇಲಿ ಉಪಯೋಗಿಸ್ತೀರಲ್ವ, ಆ ಕರ್ಪೂರದ ಬಿಲ್ಲೆಗಳನ್ನ 6 ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಕಾಯಿನ್ 5, ಸಕ್ಕರೆ ಕ್ಲೋಸ್ ಮಾಡುವಷ್ಟು ಸಕ್ಕರೆ, 7 ಲವಂಗ, 6 ಕರ್ಪೂರನ ತೆಗೆದುಕೊಳ್ಳಿ. 6 ಕರ್ಪೂರ ತೆಗೆದುಕೊಂಡು ಇದ್ರ ಮೇಲೆ ಹಾಕಿ. ನಂತರ ಇದನ್ನ ಏನು ಮಾಡಬೇಕು ಅಂದರೆ ನೋಡಿ ಇಲ್ಲಿ ಕಾಯಿನ್ಸ್ ಅಂತಂದರೆ ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ನೆಕ್ಸ್ಟು ಸಕ್ಕರೆ ಅಂತಂದರೆ ಚಂದ್ರಕಾರಕ.
ಚಂದ್ರನ ಸಹೋದರಿ, ಅಂದರೆ ಚಂದ್ರ ಲಕ್ಷ್ಮಿಯ ಸಹೋದರಿ, ಲಕ್ಷ್ಮಿ ಪ್ರಿಯೆ, ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ಮಾತೆ ಮಹಾಲಕ್ಷ್ಮಿಗೆ ಸಕ್ಕರೆಯಿಂದ ಮಾಡಿದಂತಹ ಸಿಹಿ ಪದಾರ್ಥ ಅಂತಂದರೆ ತುಂಬಾ ಇಷ್ಟ, ಜೊತೆಗೆ ಬೆಲ್ಲದಿಂದ ಮಾಡಿದಂತಹ ಒಂದು ಸಿಹಿ ಪದಾರ್ಥನೂ ಇಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ಇನ್ನು ಲವಂಗ ಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಕರ್ಪೂರ ಅಂತ ಅನ್ನೋದು ವಿಷ್ಣುವಿನ ಸ್ವರೂಪ ಅಂತಲೇ ಹೇಳ್ಬೋದು. ಕರ್ಪೂರದ ಸುವಾಸನೆ ವಿಷ್ಣುವಿಗೆ ಸ್ವರೂಪ. ಜೊತೆಗೆ ಕರ್ಪೂರ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೂ ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಹಾಗೆ ಅದಕ್ಕಾಗಿ ನಾವಿಲ್ಲಿ 6 ಕರ್ಪೂರನ ನಾನಿಲ್ಲಿ ಸೇರಿಸಿದ್ದೀನಿ. ನೆಕ್ಸ್ಟ್ ಈ ಒಂದು ಬೌಲ್ನ ನೀವು ಏನು ಮಾಡಬೇಕು ಅಂತಂದರೆ, ಇದನ್ನ ಮಾಡೋದ್ರ ಮೊದಲು ನೀವು ತಲೆಗೆ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಇವತ್ತು ದಿನ ಸಾಯಂಕಾಲ ನೀವು ತಲೆಗೆ ಸ್ನಾನ ಮಾಡಿ ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡಿರ್ತೀರಲ್ವಾ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ಮತ್ತು ನಿಮ್ಮ ಮನೆ ದೇವ್ರುಗಳನ್ನು ಸಹ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಎರಡೆರಡು ಬತ್ತಿ ಇರುವಂತಹ ದೀಪಗಳನ್ನು ಸಹ ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ. ರಾತ್ರಿ ಮಲಗುವಂಥ ಸಮಯದಲ್ಲಿ ನೋಡಿ ಈ ರೀತಿ ಒಂದು ಬೌಲ್ನ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ಇದನ್ನೇ ಏನು ಮಾಡಬೇಕು ಅಂದರೆ, ನಿಮ್ಮ ದೇವ್ರ ಮನೆಯಲ್ಲಿ ಕುತ್ಕೊಂಡು ನೀವು ಇದನ್ನು ಎರಡೂ ಕೈಗಳಿಂದ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಅದು ಏನಂತ ಅಂದರೆ, ನನಗೆ ತಕ್ಷಣದ ಹಣದ ಅವಶ್ಯಕತೆ ಇದೆ, ನನಗೆ ತಕ್ಷಣಕ್ಕೆ ಹಣ ಬೇಕು, ನಿಮಗೆ ಯಾವ ಸಮಸ್ಯೆ ಇರುತ್ತೋ, ನಿಮ್ಗೆ ತಕ್ಷಣಕ್ಕೆ ಹಣ ನಿಮಗೆ ಯಾವ ಅವಶ್ಯಕತೆಗೆ ಬೇಕೋ, ಇಲ್ಲ ಮಕ್ಕಳು ಫೀಸ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಒಂದು ಸಂಘದ ಲೋನ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಬ್ಯಾಂಕ್ ಲೋನ್ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಯಾವುದಾದರೂ ಒಂದು ಸಮಸ್ಯೆ ಇರುತ್ತಲ್ವ, ಅಂದರೆ ಹಣದ ಸಮಸ್ಯೆ ಇದ್ದೇ ಇರುತ್ತಲ್ವ, ಅಂಥ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಒಂದು ಮನಿ ಬೌಲ್ನ ರೆಡಿ ಮಾಡಿದ್ದೀನಿ. ಈ ಒಂದು ಮನಿ ಬೌಲಿನಿಂದ ನನಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನನಗೆ ತಕ್ಷಣಕ್ಕೆ ನನಗೆ ಕೈಗೆ ಹಣ ಬರಲಿ, ತಕ್ಷಣಕ್ಕೆ ನನಗೆ ಕೈಗೆ ಹಣದ ವ್ಯವಸ್ಥೆ ಆಗಲಿ, ಹಣದ ವ್ಯವಸ್ಥೆಯಾಗಿ ಕೈಗೆ ಹಣ ಬರಲಿ ಅಂತ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು 24 ಗಂಟೆಯಲ್ಲೇ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮಗೆ ಮಿರಾಕಲ್ ಪವಾಡದ ಈ ರೀತಿಯಲ್ಲಿ ನಿಮ್ಮ ಕೈಗೆ ಹಣ ಬಂದು ಸೇರುತ್ತೆ ಅಂತ ಅನ್ನೋದನ್ನ ನಾನು ಹೇಳೋದು ಬೇಡ, ನೀವೇ ಮಾಡಿ ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಹೌದು, ಖಂಡಿತ ಹಣ ಬರುತ್ತೆ ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ಈ ಒಂದು ಮನಿ ಬೌಲ್ ರೆಮಿಡಿನ ನಾನು ಮಾಡಿದ್ದೀನಿ. ಅದರಲ್ಲಿ ಇವತ್ತು ಸಪ್ತಮಿ ಬಂದಿದೆ. ಸಪ್ತಮಿ ಬಂದಿರುವಂತಹ ಈ ಒಂದು ದಿನದಲ್ಲಿ ನೀವು ಈ ಒಂದು ಮನಿ ಬೌಲಿಂದ ಮಾಡಿಕೊಂಡ್ರೆ ನಿಮಗೆ ಖಂಡಿತ ಹೇಳ್ತೀನಿ, ಕೈಗೆ ತಕ್ಷಣಕ್ಕೆ ಹಣ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಒಂದು ಮಿರಾಕಲ್ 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 ಪವಾಡ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಶಕ್ತಿ ಇರುವಂತಹ ಒಂದು ಮನಿ ಬೌಲ್ ಪವಾಡ ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಹಾಕಿರುವಂತಹ ಎಲ್ಲ ವಸ್ತುಗಳು, ಎಲ್ಲ ಪದಾರ್ಥಗಳು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುವಂಥದ್ದು.
ಈ ರೀತಿ ನೀವು ಇಟ್ಕೊಂಡು ಕೇಳಿಕೊಂಡು ನೀವು ಈ ಒಂದು ಬೌಲ್ನ ಏನು ಮಾಡಬೇಕು ಅಂತಂದರೆ, ಇವತ್ತೊಂದು ದಿನ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಬೇಡ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಬಿಡಿ. ಇಟ್ಬಿಟ್ಟು ನಂತರ ನೀವು ನಾಳೆ ಎಲ್ಲ ಇದು ಅಲ್ಲೇ ಇರಲಿ, ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆಯೇ ಇರಲಿ. ಅಂದರೆ ಇದು 24 ಗಂಟೆಯಲ್ಲೇ ನಿಮಗೆ ರಿಸಲ್ಟ್ ಕೊಡುತ್ತೆ. ಅಂದರೆ ಒಂದು ದಿನದ ಒಳಗಡೆನೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಇವತ್ತು ನೈಟ್ ಮಾಡಿದ್ದೀರಾ, ನಾಳೆ ನೈಟ್ ಬರೋವಷ್ಟರಲ್ಲಿ ನಿಮಗೆ ಹಣ ಅಂತ ಅನ್ನೋದು ನಿಮಗೆ ಕೈಗೆ ಬಂದಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ ಫ್ರೆಂಡ್ಸ್. ಇದು ಮಾಡಿದ್ದು ಮಾಡಿ ನಾಳೆ ಒಂದು ದಿನ ಫುಲ್ಲೆಲ್ಲ ಅಲ್ಲೇ ಇರಲಿ. ನಾಳಿದ್ದು ಬೆಳಿಗ್ಗೆ, ನಾಳೆ ನಿಮಗೆ ಕೈಗೆ ಅಮೌಂಟ್ ಬಂದಿರುತ್ತೆ. ನಾಳಿದ್ದು ಬೆಳಿಗ್ಗೆ ಅಂದರೆ ಗುರುವಾರ ಬೆಳಿಗ್ಗೆ ನೀವು ಏನು ಮಾಡಬೇಕು ಅಂದರೆ ಈ ಒಂದು ಬೌಲ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದರಲ್ಲಿರುವಂತಹ ಕಾಯಿನ ನೀವು ಹಣ ಮತ್ತು ಬೀರುವಿನಲ್ಲಿ, ಹಣ ಇಡುವಂತಹ ಬೀರುವಿನಲ್ಲಿ ನೀವು ಕಾಯಿನ ಇಟ್ಕೊಳ್ಳಿ. ಇದು ಲವಂಗನ ನೀವು ಏನು ಮಾಡಬೇಕು ಅಂದರೆ ಒಂದು ಹಸಿರು ಗಿಡದ ಬುಡಕ್ಕೆ ಹಾಕ್ಬಿಡಿ. ನೆಕ್ಸ್ಟು ಇದರಲ್ಲಿರುವಂತಹ ಕರ್ಪೂರನ ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ಸಾರಿ ಕರ್ಪೂರನ ಮತ್ತು ಲವಂಗನ ಹಸಿರು ಗಿಡಕ್ಕೆ ಹಾಕ್ಬಿಡಿ. ಇದ್ರ ಒಳಗಡೆ ಇರುವಂಥ ಸಕ್ಕರೆ ಇರುತ್ತಲ್ವ, ಈ ಸಕ್ಕರೆಯಿಂದ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿ ಮಾತೆ ಮಹಾಲಕ್ಷ್ಮಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ. ಇಷ್ಟೇ ಫ್ರೆಂಡ್ಸ್ ನೀವು ಮಾಡಬೇಕಾಗಿರೋದು. ಈ ಒಂದು ಮನಿ ಬೌಲ್ನ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ತಕ್ಷಣಕ್ಕೆ ನಿಮಗೆ ಕೈಗೆ ಹಣ ಬರಲಿಲ್ಲ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಅದನ್ನು ಮನುಷ್ಯನ ಏಳಿಗೆಗಾಗಿ, ಮನುಷ್ಯನಲ್ಲಿರುವಂಥ ಹಣದ ಸಮಸ್ಯೆಗಳು, ಹಣದ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಹಣದ ಹರಿವನ್ನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಅಂತ ತಿಳಿಸ್ಕೊಟ್ಟಿರುವಂತಹ ಒಂದು ಮನಿ ಬೌಲ್ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ಹಾಂ ಫ್ರೆಂಡ್ಸ್, ಈ ಒಂದು ಮನಿ ಬೌಲ್ ರೆಮಿಡಿನ ನೀವು ಯಾವತ್ತು ಬೇಕಾದರೂ ಮಾಡ್ಕೋಬೋದು. ಇವತ್ತೇ ಮಾಡಬೇಕು, ನಾಳೆನೇ ಮಾಡಬೇಕು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ, ಸೋಮವಾರ, ಮಂಗಳವಾರ, ಇಲ್ಲ ಶುಕ್ರವಾರ ದಿನದಲ್ಲೇ ಮಾಡಬೇಕು ಅಂತ ಏನಿಲ್ಲ. ಆದರೆ ಮಾಡುವ ಮೊದಲು ನೀವು ಮಾತೆ ಮಹಾಲಕ್ಷ್ಮಿನ ನೆನೆದು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಧೂಪ ಹಾಕಿ ನಂತರ ಈ ಒಂದು ಮನಿ ಬೌಲ್ ರೆಮಿಡಿನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಇದನ್ನು ಮಾಡಿದ ನಂತರ ನಿಮಗೆ ತಕ್ಷಣಕ್ಕೆ ಹಣ ಬಂದು ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ದಿನದಿಂದ ದಿನಕ್ಕೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ, ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ನೀವು ಎಲ್ಲ ವಿಷಯದಲ್ಲೂ ಸಹ ನೀವು ಲಾಭಾಂಶನೇ ನೋಡ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಅತ್ಯಂತ ಅತ್ಯಂತ ಶಕ್ತಿಯುತವಾದಂತಹ ಒಂದು ಮಿರಾಕಲ್ ಪವಾಡದ ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು, ನಮಗೆ ತಕ್ಷಣಕ್ಕೆ ಹಣ ಬೇಕು ಅಂತ ಅಂದಾಗ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಮಿರಾಕಲ್ ಪವಾಡದ ರೀತಿಯಲ್ಲಿ ವರ್ಕ್ ಮಾಡುತ್ತೆ, ನೀವೇ ಆಶ್ಚರ್ಯ ಪಡ್ತೀರ.
ಅಂತಹ ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ರೆಮಿಡಿಯಲ್ಲಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಡ್ತೀನಿ. ಇಷ್ಟ ಆಗೇ ಆಗಿರುತ್ತೆ. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ಮತ್ತು ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರು ಒಳ್ಳೇದು ಮಾಡಿದ್ರೆ ನಮಗೊಬ್ಬರು ಒಳ್ಳೇದು ಮಾಡ್ತಾರೆ ಅಂತ ಪ್ರತಿಯೊಬ್ಬ ಮನುಷ್ಯನೂ ಸಹ ಅರ್ಥಕೊಳ್ಳೋಣ. ಅರ್ಥಕೊಂಡು ನಾವು ಸಹ ಒಬ್ರಿಗೆ ಒಳ್ಳೇದು ಮಾಡೋಣ. ನಾವು ಸಹ ಒಬ್ರಿಗೆ ಒಳ್ಳೇದು ಮಾಡಿದಾಗ ಬೇರೆಯವರು ನಮಗೆ ಮಾಡದೆ ಹೋದರೂ ಪರವಾಗಿಲ್ಲ, ಮೇಲಿರುವಂತಹ ಮಾತೆ ಮಹಾಲಕ್ಷ್ಮಿ ನಮಗೆ ಒಳ್ಳೇದು ಮಾಡ್ತಾರೆ ಅಲ್ವಾ? ಹೌದಾ ಫ್ರೆಂಡ್ಸ್? ಹಾಗಾಗಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ, ಒಂದು ಸಲ ನಂಬಿಕೆ ಇಟ್ಟು ಮಾಡೋದ್ರಲ್ಲಿ ತಪ್ಪಿಲ್ಲ. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ಜೊತೆಗೆ ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಿರೋ, ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ನಮ್ಮ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ಎಂಡ್ ತನಕ ನೋಡೋದ್ರಿಂದ ನಮ್ಮ ಒಂದು ಚಾನಲ್ಗೆ ನೀವು ಎಂಕರೇಜ್ ಕೊಟ್ಟಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದನೂ ಸಹ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಾಗುತ್ತೆ. ಹಾಗಾಗಿ ಕೊನೆಯ ತನಕನೂ ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಬರ್ತೀನಿ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ಇರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ರೆಮಿಡಿಗಳ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.